ಸೊ ಅದೆಲ್ಲ ತಪಸ್ ಮಾಡಿದ ಜಾಗ ಸರ್ ಅದು ಅಲ್ಲಿ. ಹಾಂ, ಅಲ್ಲಿ ಮಹದೇಶ್ವರರು ಪ ತಪಸ್ ಮಾಡಿದ ಜಾಗ. ಅಲ್ಲಿ ಗುಹೆ ಇದೆ ನೋಡಿ, ಅಲ್ಲಿ ಒಳಗಡೆ ಗುಹೆ ಥರನೇ ಇದೆ ಒಳಗೆ.
ಹಾಂ ಹಾಂ
ಇದು ಇದಾದ ನಂತರ ಇಲ್ಲಿ ಸ್ವಲ್ಪ ಮುಂದಕ್ಕೆ ಅಲ್ಲಿ ಕೋಡ್ಗಲ್ಲು ಇದೆ, ಅದು ಅಷ್ಟೇ ತಪಸ್ ಮಾಡಿದ ಜಾಗ ಕೋಡ್ಗಲ್ಲು.
ಹಾಂ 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 ಹಾಂ
ಆಮೇಲೆ ಹಾಗೆ ಒಂದೊಂದು ಒಂದೊಂದು ಅಕ್ಕಪಕ್ಕ ಮಲೆಗಳು.
ಬೆಟ್ಟಗಳು. ಹಾಂ,
ಸೊ ಎಪ್ಪತ್ತೇಳು ಇದೆ ಟೋಟಲು, ಎಪ್ಪತ್ತೇಳು ಮಲೆಗಳಿದೆ.
ಹೌದಾ?
ಹ್ಞೂ, ಟೋಟಲ್ ಇದೆ.
ಹಾಂ, ಹೇಳ್ತಾರಲ್ಲ.
ಹೌದು ಹೌದು, ಬನ್ನಿ ಸರ್. ಬಹಳ ದಿನಗಳ ನಂತರ ನಾವು ಸಾಲೂರು ಬೃಹನ್ ಮಠಕ್ಕೆ ಆಗಮಿಸಿರ್ತೀವಿ. ಸ್ವಾಮಿಯವರ ದರ್ಶನವನ್ನು ಪಡೆಯಿರಿ.
ಇಲ್ಲಿ ನೋಡಲೆ
ಜೋಳಿಗೆ, ಬೆತ್ತ,
ಜೋಳಿಗೆ, ಬೆತ್ತ, ಅವ್ರ ಪಾದುಕೆ, ಮತ್ತು ಅವರು ಪೂಜೆ ಸಮಯದಲ್ಲಿ ಯೂಸ್ ಮಾಡ್ತಿದ್ದ ಶಂಕು.
ಹಾಂ ಹಾಂ ಶಂಕು, ಇವು ನಾಲ್ಕು ಇದೆ ಅಲ್ಲಿ. ಹಾಂ, ಇಷ್ಟಿದೆ ಸರ್. ಅದು ಸಾಲೂರು ಮಠದಲ್ಲಿ ಇರ್ತಕ್ಕಂಥದ್ದು ಮಹದೇಶ್ವರ ಒಂದು ಇತಿಹಾಸ ಇಲ್ಲಿ. ಬನ್ನಿ ಸರ್. ಸೊ ಮಹದೇಶ್ವರರ ಇಲ್ಲಿ ಒಂದು ಕಂಬವನ್ನು ಕಾಣಬಹುದು ಬಂಧುಗಳೇ. ನೋಡಿ, ಗ್ಲಾಸ್ ಹೌಸ್ ನೋಡಿ ಸರ್, ಮಹದೇಶ್ವರರು ನೆಟ್ಟಿರ್ತಕ್ಕಂಥ ಕಂಬ. ಇವೆಲ್ಲ
ಏನ್ ಕಂಬ ಇದು?
ಸ
ಅವ್ರಿಗೆ ಉಪಯೋಗಿಸ್ತಾರೆ.
ನೋಡಿ ಅವ್ರ ಪಾದಕ್ಕೆ ಮತ್ತೆ ಈ ಒಂದು ಕಂಬ, ಇಲ್ಲಿನ ಒಂದು ಇತಿಹಾಸ. ಮಹದೇಶ್ವರರು ಬಂದಂತಹ ಕಾಲದಲ್ಲಿ ಇದು ಸಾಲೂರು ಮಠದ ನೆನಪಾರ್ಥ ಈ ಒಂದು ಕಂಬ ನೋಡ್ಬೋದು ನಾವು.
ಹ್ಮ್
ಹಾಗೆ ಅಲ್ಲಿ ಇದಿದೆ ನೋಡಿ, ಆ, ರಾಗಿ ಬೀಸಕಲ್ಲು.
ಸೋಮಣ್ಣ.
ಇದು ದಾಸೋಹ ಸರ್. ಇನ್ನು ಮುಂದಕ್ಕೋರ ದಾಸೋಹ ಇದೆ.
ಹ್ಮ್ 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 ಇದು
ಪ್ರಸಾದ ಏನೋ, ಹಾಂ, ಪ್ರಸಾದದ ವ್ಯವಸ್ಥೆ ಇದೆ. ಇದಿಷ್ಟು ಸರ್.
ಹ್ಮ್ ಹ್ಮ್
ಮೊದಲು ಇಲ್ಲೆಲ್ಲ ದನದ ಕೊಟ್ಟಿಗೆ ಇತ್ತು ಸರ್.
ಹಾಂ,
ಹಾಂ, ಇಲ್ಲೆಲ್ಲ ದನದ ಕೊಟ್ಟಿಗೆ, ಈಗೆಲ್ಲ ಒಂದು ಸ್ವಲ್ಪ ಇಲ್ಲೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ.
ಇಂಪ್ರೂವ್ಮೆಂಟ್ ಮಾಡಿದ್ದಾರೆ.
mahadeshwara ವೇದ ಆಗಮ ಪಾಠಶಾಲೆ. ನಿಂತ್ಕೊಳ್ಳಿ. ನಮ್ಮ ಚಂದಾದಾರರು ಸಾಲೂರು ಮಠದಲ್ಲಿ ಸಿಕ್ಕಿರ್ತಾರೆ, ನಮ್ಮನ್ನು ಗುರುಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಾರೆ.
ಮುಂದೆ ಗಲೀಜು.
ಬಹಳ ಖುಷಿ ಆಯಿತು. Thank you brother. ಇದು ಹಾಕಿರ್ತೀನಿ ನೋಡಿ. ಹಾಂ, ಹಾಂ, ಬನ್ನಿ ಬನ್ನಿ ಅಮ್ಮ, ಬನ್ನಿ. ಸಾಲೂರು ಬೃಹನ್ ಮಠ ಬಹಳ ಅದ್ಧೂರಿಯಾಗಿ ಕಾಣಿಸ್ತೈತೆ. ವಿಶಾಲವಾದ ಒಂದು ಪ್ರದೇಶ, ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಬಹಳ ಖುಷಿ ಆಯಿತು. ತುಂಬ ದಿನಗಳ ನಂತರ ಆಗಮಿಸಿದೆ. ಸೊ ಇಲ್ಲಿ ನಮ್ಮ ಭಕ್ತರು ಒಬ್ಬರು ಬಂದಿರೋ, ಅವ್ರನ್ನ ಕರ್ಕೊಂಡ್ಬಂದಿದೆ. ಸೊ ಸ್ವಾಮಿಯವರ ಸನ್ನಿಧಿ ಕರ್ಕೊಂಬಂದು ಇಲ್ಲಿ ದರ್ಶನವನ್ನು ಮಾಡಿಸಿ ಹೊರಡ್ತಾ ಇದ್ದೀವಿ.